Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So ಇವತ್ತು ಅಮಾವಾಸ್ಯೆ, ಫ್ರೈಡೇ, ಡೇಟ್ ಬಂದು ನೈನ್. ಮಾರ್ನಿಂಗ್ ಈಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಹತ್ತು ಮುಕ್ಕಾಲೇ ಆಗಿದೆ, ರೆಡಿ ಆಗಿದ್ದೀವಿ ನಾವೆಲ್ಲರೂ. ಇವತ್ತಿನ ಡೇ ಹೇಗಿರುತ್ತೆ ಅಂದರೆ ಕಂಪ್ಲೀಟ್ ಆಗಿ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅಮಾವಾಸ್ಯೆ ಆಗಿರೋದ್ರಿಂದ ಪ್ರತಿಯೊಬ್ಬರ ಮನೇಲೂ ಕೂಡ ಅಚ್ಚುಕಟ್ಟಾಗಿ ಬೆಳಗ್ಗೆನೇ ಪೂಜೆ ಮಾಡಿರ್ತೀರಲ್ವ. ಇನ್ನೂ ಸಾಕಷ್ಟು ಜನ ಒಳ್ಳೊಳ್ಳೆ ತುಂಬ ಶಕ್ತಿಯುತವಾದಂತಹ ದೇವಸ್ಥಾನಗಳಿಗೆಲ್ಲನೂ ಹೋಗಿರ್ತೀರಾ. ಅದರಲ್ಲೂ ಹೆಣ್ಣು ದೇವರುಗಳಿಗಂತೂ ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಈ ಒಂದು ಅಮಾವಾಸ್ಯೆ ಟೈಮಲ್ಲಿ ಅಬ್ವಿಯಸ್ಲಿ ಮಾಡೇ ಮಾಡ್ತಾರೆ. ಅದೇ ರೀತಿ ನನ್ನ ಈ ಒಂದು ಬ್ಲಾಗಲ್ಲಿ ಆ್ಯಂಡ್ ಈ ಒಂದು ಬ್ಲಾಗ್ ಲಿಂಕ್ ಕೂಡ ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. Why because ನಾನು ನಮ್ಮ ಬುಡ್ಡುಗೆ ಎಲ್ಲಿ ಇವನು ಬುಡ್ಡು, ಹಾಯ್ ಬುಡ್ಡು ರೆಡಿ ಆಗಿದ್ದಾನೆ ತಾನೇಮ್ಮ. ನಮ್ಮ ಬುಡ್ಡು ಆ್ಯಕ್ಚುಲಿ ನೈನ್ ಮಂತ್ಸ್ ಇದ್ದಾಗ ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ದು ನಾನು ನಾನು ರಾಜು ಹೋಗಿ ನೂರ ಒಂದು ದೀಪ ಹಚ್ಚಿ ಬಂದಿದ್ದು. ಯಾಕೆ ಅಂತ ಹೇಳಿದ್ರೆ ತುಂಬಾ ಶಕ್ತಿಯುತವಾದಂತಹ ದೇವಸ್ಥಾನ, ಸಾಕಷ್ಟು ಜನ ಆ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಹೊಸೂರಲ್ಲಿ ತುಂಬಾ ಹೆಸರುವಾಸಿ ಆಗಿರುವಂತಹ ದೇವಸ್ಥಾನ ಅದು ಕೋಟೆ ಮಾರಮ್ಮ ದೇವಸ್ಥಾನ. ಸೊ ಈಗ ನಾನು ರಾಜು ಹಾಗೆ ಬುಡ್ಡು ಹೋಗ್ತಾ ಇದ್ದೀವಿ. ಲಡ್ಡು ಸ್ಕೂಲ್ಗೆ ಹೋಗಿದ್ದೇನೆ, ಅವನಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೀತಾ ಇದೆ. ಬೆಳಗ್ಗೆನೇ ಎಲ್ಲ ಕೆಲಸ ಆಯಿತು. ಸೊ ನಾನು ಯಾವುದೇ ರೀತಿ ಕೆಲಸ ಮಾಡಿರೋದನ್ನೆಲ್ಲ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಯೂಶ್ವಲಿ ಯಾವ ರೀತಿ ಕೆಲಸ ಆಗುತ್ತೆ ಅದೇ ರೀತಿ. ಆ್ಯಂಡ್ ಬೆಳಗ್ಗೆ ಬೇಗನೆ ಮುಗಿಸ್ದೆ ಅಮಾವಾಸ್ಯೆ ಆಗಿರೋದ್ರಿಂದ ಕೆಲಸ ಎಲ್ಲನೂ. ಆ್ಯಂಡ್ ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ, ದೀಪ ಕೂಡ ಹಚ್ಚಿದ್ದೀನಿ. ಎಲ್ಲರೂ ರೆಡಿ ಆಗಿದ್ದೀವಿ, ಹೋಗಬೇಕು. ಸ್ವಲ್ಪ ಲೇಟೇ ಆಗೋಯಿತು, ತುಂಬ ಬಿಸಿಲಿದೆ. ಸೊ ಬನ್ನಿ ನಿಮ್ಮ ಜೊತೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಕೋಟೆ ಮಾರಮ್ಮ ದೇವಸ್ಥಾನದ ಪೂಜಾ ಪುನಸ್ಕಾರಗಳು, ನಮಗೂ ಕೂಡ ಯಾವ ರೀತಿ ದರ್ಶನ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗುತ್ತೆ. ಸೊ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಲೆಸ್ ಅದು ಬ್ಲಾಗ್. ನೋಡಿ, ನಾನು ಆ್ಯಕ್ಚುಲಿ ಇಲ್ಲಿ ಕುತ್ಕೊಂಡು ರೆಡಿ ಆಗ್ತಾ ಇದ್ರೆ ಬಂದು ಎಲ್ಲ ಕಿತಾಪತಿ ಮಾಡಿದ್ದಾನೆ. ಮಮ್ಮಿ ಎಲ್ಲಿ ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು? ನೀವು ತುಂಬ ಜನ ಕೇಳ್ತಾನೆ ಇದ್ದೀರಾ, ಈವನ್ ಇನ್ಸ್ಟಾಗ್ರಾಮ್ ಮಿನಿ ವ್ಲಾಗಲ್ಲಿ ಆ್ಯಂಡ್ ನಾರ್ಮಲ್ ವ್ಲಾಗಲ್ಲೂ ಸಹ, ಏನಕ್ಕೆ ಬುಡ್ಡುಗೆ ಕಟಿಂಗ್ ಮಾಡಿಸಿಲ್ವ ಅಂತ. ಸೊ ಅವನಿಗೆ ಹುಟ್ಟು ಮುಡಿ ದೇವ್ರಿಗೆ ಕೊಟ್ಟಿದ್ದೀವಿ ನಾವು, ಅಂದರೆ ಮುನೇಶ್ವರಂಗೆ. ಬಟ್ ಇನ್ನು ಮುಡಿ ಕಂಪ್ಲೀಟ್ ಆಗಿ ಕೊಟ್ಟಿಲ್ಲ. ಸೊ ನಾವು ಕೊಡೋದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ. ರಾಜುನೂ ಅಷ್ಟೇ, ಹಾಗೆ ಲಡ್ಡುಗೂ ಅಷ್ಟೇ. ಫಸ್ಟ್ ಮುಡಿ ಕೊಟ್ಟಿದ್ದು ಧರ್ಮಸ್ಥಳಕ್ಕೇ. ಆ್ಯಂಡ್ ಬುಡ್ಡುಗೂ ಕೂಡ ಈಗ ಫಸ್ಟ್ ಮುಡಿ ಕೊಡೋದು ನಾವು ಧರ್ಮಸ್ಥಳಕ್ಕೆ. ನಾನು ಬ್ಲಾಗ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೇಳಿದ್ರಲ್ವ, ಸೊ ಹಾಗಾಗಿ ಈ ಒಂದು ವಿಷಯ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬ್ಯಾಗಲ್ಲಿ ಅವನಿಗೆ ವಾಟರ್ ಬಾಟಲ್, ಹಾಗೆ ಪ್ಯಾಂಪರ್ಸ್, ಇನ್ನೊಂದು ಎಕ್ಸ್ಟ್ರಾ ನ್ಯಾಪ್ಕಿನ್ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ.
ರಾಜು ಮೇಲೆ ರೆಡಿ ಆಗ್ತಾ ಇದ್ದಾರೆ, ಇನ್ನೇನು ಅವ್ರು ಬಂದರೆ ಹೊರಡೋದೆ. ನಮ್ಮ ಟ್ರಾವೆಲ್ ತೋರಿಸೋದಕ್ಕಿಂತ ಮುಂಚೆ ಪನ್ನೀರ್ ಬುರ್ಜಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ರೆಸಿಪಿ ದೋಸೆಗೆ ಹಾಗೆ ಚಪಾತಿಗೆ, ರೋಟಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಆ್ಯಂಡ್ ಅದರಲ್ಲೂ ಇವಾಗ ಎಲ್ಲರೂ ಡಯಟ್ ಕಾನ್ಷಿಯಸಲ್ಲಿ ಇರ್ತಾರೆ. ಸೊ ಪನ್ನೀರ್ ನಮಗೆ ಹೈ ಪ್ರೋಟೀನ್ ಸಿಗುತ್ತೆ. ಸೊ ಅದರಲ್ಲೂ ನಮ್ಮ ಡಯಟ್ ಚಾರ್ಟಲ್ಲಿ ಎವ್ರಿ ಡೇ ತಿಂದ್ರೂ no problem and every full day ತಿಂದ್ರೂ ನೋ ಪ್ರಾಬ್ಲಮ್, because ನಮಗೆ ವಿಟಮಿನ್ ಎ ಡಿ ಕೂಡ ಸಿಗುತ್ತೆ. ಆ್ಯಂಡ್ ಪನ್ನೀರ್ಗೆ ಇಲ್ಲಿ ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಮೊಸರು, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾರ್ನ್ಫ್ಲೋರ್, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಮಾಡಿ ಆಯಿತಾ. ಸೊ that ಆ ಒಂದು ಮಸಾಲೆ ಎಲ್ಲ ಏನಿರುತ್ತೆ ಅದು ಪನ್ನೀರ್ಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗೆ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗೋ ತನಕ ಪನ್ನೀರನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಟ್ಕೊಂಡಿರುವಂತಹ ಪನ್ನೀರನ್ನು ಮತ್ತೆ ಸ್ಮ್ಯಾಶ್ ಮಾಡಬೇಕು. ಲೈಕ್ ಯಾವ ರೀತಿ ಅಂತ ಹೇಳಿದ್ರೆ ಈ ಮೊಟ್ಟೆ ಹುರಿದಾಗ ಯಾವ ರೀತಿ ಆಗುತ್ತೆ ಸಣ್ಣ ಸಣ್ಣದಾಗಿ ಆ ರೀತಿ. ಸೊ ಮತ್ತೆ ಅದೇ ಬಾಣಲಿಗೆ ಸ್ವಲ್ಪ ಆನಿಯನ್, ಅಂದರೆ ಒಂದು ಆನಿಯನ್, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕಿ, ಹಾಗೆ ಸ್ಮ್ಯಾಶ್ ಮಾಡಿಟ್ಕೊಂಡಿರುವಂತಹ ಪನ್ನೀರನ್ನು ಹಾಕಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಟೆನ್ ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಲಾಸ್ಟಲ್ಲಿ ಕೊರಿಯಂಡರ್ ಮಿಕ್ಸ್ ಮಾಡಿದ್ರೆ ಅಮೇಝಿಂಗಾಗಿ ಅಲ್ಟಿಮೇಟ್, ಖಂಡಿತವಾಗ್ಲೂ ಡಾಬಾ ಆ್ಯಂಡ್ ರೆಸ್ಟೋರೆಂಟಲ್ಲಿ ಸಿಗೋ ಥರ ಪನ್ನೀರ್ ಬುರ್ಜಿ ಟೇಸ್ಟೇ ಸಿಗುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ಆಯಿತಾ. ಯಾ ಬಾ ಹೋಗೋಣ, ಪಪ್ಪ ಬರುತ್ತೆ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬಾ ಫ್ಯಾನ್ ಆಫ್ ಮಾಡ್ತೀನಿ ಬಾ, ಬಾ ಬೇಗ ಬಿಟ್ಟು ಬಾ. ಲೈಟ್ ಆಫ್ ಮಾಡ್ತೀನಿ ಈಗ, ಲೈಟ್ ಆಫ್ ಮಾಡ್ತೀನಿ. ಮಾ ಬೇಗ ಬಾ, ಬಾ ಬಾ ಬಾ. ಅದಲ್ಲೇ ಇಕ್ಬಿಟ್ ಬಾ ಟೇಬಲ್ಲು, ಗೋ.
ಅಲ್ಲಿ ಹೋಗಿ ಜಿರ್ಕಿನ ಇದು ಎತ್ಕೊಂಡ್ ಬಂದಿಲ್ಲ ಅಲ್ಲಿ.
ಅಯ್ಯೋ
ಸೀರಿಯಸ್. ಏನ್ ಮಾಡ್ತಿದೆ?
ಹಾಯ್, ವಿಡಿಯೋ ಮಾಡ್ತಾ ಇದ್ದೀನಿ.
ಏಯ್,
ನೀನು ಎಷ್ಟು ಬ್ರೈಟ್ ಆಗಿದೆಯಾ ಅಂತ ತೋರಿಸ್ತಾ ಇದ್ದೀನಿ. ಸೀರಿಯಸ್ಲಿ ಬ್ರೈಟ್ ಆಗಿದ್ದೀರಾ ರೀ ನೀವು. ಇವತ್ತು ಎಷ್ಟು ಜನ ಇರ್ಬೋದು ಅಂದಾಜು ದೇವಸ್ಥಾನದಲ್ಲಿ? ಸಿಕ್ಕಾಪಟ್ಟೆ ಇರ್ತಾರಲ್ಲ ರೀ, ಇರ್ತಾರಲ್ಲ.
ಹ್ಞೂ
ಇವನಿಗೆ ನನ್ನ ಬ್ಯಾಗಲ್ಲಿ ವಾಟರ್ ಬಾಟ್ಲ್ ಇರೋದು ಇಡ್ಸಲ್ಲ. ಏನಕ್ಕಮ್ಮ ಎತ್ತಾ ಇದೆಯಾ? ನೋಡೋಣ.
ಎ ಟಿ ಎಮ್ ಎತ್ಕೊಂತೀನಿ.
ಹಾಂ,
ಎ ಟಿ ಎಮ್ ಎತ್ಕೊಂಡು ಕಾಸು ಎತ್ಕೊಳ್ಳೋಣ, ಆಮೇಲೆ ಎತ್ಕೊಂಡು ಬಿಡು.
ಎ ಟಿ ಎಮ್ಮಾ? ನನ್ನ ಬಂಗಾರಿ ನಿಂಗೆ ಆಫ್ ಮಾಡಿದ್ದೀನಿ.
ಲಾಕ್ ಮಾಡಿದ್ದೆ ಕರೆಕ್ಟಾಗಿ.
ನೀರಂತ ನೆನಪಾದ್ಲು.
ಎಲ್ಲಿದೆ ನೈಸ್ ರೋಡ್? ಎಲ್ಲಿಂದ ಎಲ್ಲಿಗಿದು ನೈಸ್ ರೋಡ್ ಬರೋದು? ಹಾ
ಒಂದೂವರೆ ವರ್ಷ ಆದಮೇಲೆ ಮತ್ತೆ ನಾನು ಈ ರೋಡಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಹಾಗಾಗಿ ಸಾಕಷ್ಟು ನೆನಪುಗಳು, ಹಾಗೆ ಮತ್ತಷ್ಟು ಕನ್ಸ್ಟ್ರಕ್ಷನ್ಸ್ ಆಗಿರುವಂತಹ ಬಿಲ್ಡಿಂಗ್ಸು ಯಾವ ರೀತಿ ಆಗಿದೆ Hosur road on the way bypass ಅಂತ ನೋಡಿಕೊಂಡು ಎಲ್ಲನೂ ಮಾತಾಡ್ಕೊಳ್ತಾ ಹೋಗ್ತಾ ಇದ್ವಿ. Because ನಾನು ಲಾಸ್ಟ್ ಕನ್ಸಲ್ಟೇಷನ್ ಲಡ್ಡುಗೆ ನೈನ್ ಅಂದರೆ ಸೆಕೆಂಡ್ ಬೇಬಿ ನನ್ನ ಬುಡ್ಡುಗೆ ಕನ್ಸಲ್ಟೇಷನ್ನೇ ಲಾಸ್ಟ್ ಆಗಿದ್ದಿದ್ದು. ಸೊ ಹಾಗಾಗಿ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಸಾಕಷ್ಟು ಹೊಸ ಹೊಸ ಬಿಲ್ಡಿಂಗ್ಸ್ ಎಲ್ಲ ನೋಡೋದಕ್ಕೆ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು. ಒಂದು ರೀತಿ ಟ್ರಾವೆಲ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ನಾವಿರೋ ಪ್ಲೇಸಿಂದ ಹೊಸೂರಿಗೆ ಆ್ಯಂಡ್ ಆ ಟೆಂಪಲ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಇದೆ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಮಗೆ ಫೋರ್ಟಿ ಮಿನಿಟ್ಸ್ ತೊಗೊಂತು ದೇವಸ್ಥಾನನ ರೀಚ್ ಮಾಡೋಷ್ಟೊತ್ತಿಗೆ. ಈ ಒಂದು ದೇವಸ್ಥಾನನೇ ಹೊಸೂರಲ್ಲಿ ತುಂಬಾ ಹೆಸರುವಾದ ಹೆಸರುವಾಸಿಯಾದಂತಹ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಕೋಟೆ ಮಾರಿಯಮ್ಮ ದೇವಸ್ಥಾನ ತುಂಬಾ ಶಕ್ತಿಯುತವಾದಂಥದ್ದು. ಅದರಲ್ಲೂ ಹೆಣ್ಮಕ್ಳು ಪ್ರತಿ ಶುಕ್ರವಾರ ಮಂಗಳವಾರ ಇಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳಿಲ್ಲಿದೆ.
ಹಾ ತಗೊಳ್ಳೋಣ ಇಲ್ಲೇ. ನಿಂಬೆಹಣ್ಣು ತಗೊಳ್ಳ.
ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಕ್ರೌಡ್ ನೋಡಿ ಜಸ್ಟ್ ಪೂಜೆ ಮಾಡ್ಕೊಂಡು ಹೋದರೆ ಸಾಕು ಅಂತ ಅನ್ನಿಸ್ತು. ಯಾಕಂದರೆ ಅಷ್ಟು ಜನ ಇತ್ತು ಅಮಾವಾಸ್ಯೆ ಆಗಿರೋದ್ರಿಂದ. ಹಾಗೆ ಪೂಜೆ ಸಾಮಾನು ನಮಗೆ ಒಳಗಡೆ ದೀಪ ಹಚ್ಚೋದಕ್ಕೆ ಏನೆಲ್ಲ ಬೇಕು ಸಾಮಾನು ಅದು ಎಲ್ಲವೂ ದೇವಸ್ಥಾನದ ಮುಂದೆಗಡೆನೇ ಸಿಗುತ್ತೆ. ಆ್ಯಂಡ್ ಯಾವ ರೀತಿ ನಮಗೆ ಈ ಬೆಂಗಳೂರು ಸೈಡಲ್ಲಿ ಅಣ್ಣಮ್ಮ ದೇವಸ್ಥಾನ ಆಗಿರ್ಬೋದು, ದ್ರೌಪದಮ್ಮ ದೇವಸ್ಥಾನ ಆಗಿರ್ಬೋದು, ಒಳಗಡೆ ಎಂಟರ್ ಆಗಿದ ತಕ್ಷಣ ಆ ಜನಗಳು ಆ ಒಂದು ಆ ಪಾಸಿಟಿವ್ ವೈಬ್ ಹೇಗೆ ಸಿಗುತ್ತೋ ಅದೇ ರೀತಿ ಒಂದು ದೇವಸ್ಥಾನದಲ್ಲಿ ಸಿಗುತ್ತೆ. ನಮ್ಮ ಆಸೆ ಕೋರಿಕೆಗಳು ಎಲ್ಲವೂ ಈ ಒಂದು ದೇವಸ್ಥಾನದಲ್ಲಿ ನೆರವೇರುತ್ತೆ.
ವಿಡಿಯೋ ಮಾಡೋ ಹಾಗಿಲ್ವಾ ರೀ?
ವಿಶೇಷತೆ ಏನು ಹೇಳಿದ್ರೆ ಇಲ್ಲಿ ಕಲ್ಲುಪ್ಪಿನ ಹರಕೆ ಕೂಡ ಇದೆ. ಅಂದರೆ ಅವರ ಒಂದು ಆಸೆಗಳೆಲ್ಲವೂ, ಅಂದರೆ ಅವರ ಕೋರಿಕೆಗಳೆಲ್ಲವೂ ನೆರವೇರಿದಾಗ ಈ ರೀತಿ ಕಲ್ಲುಪ್ಪಿನ ಅಭಿಷೇಕ ತ್ರಿಶೂಲದ ಮುಂದೆ ಮಾಡ್ತೀವಿ ಅಂತ. ಸೊ ಸಾಕಷ್ಟು ರಾಶಿ ಕಲ್ಲುಪ್ಪನ್ನು ಕೂಡ ನೀವು ನೋಡಿದ್ರಿ ಈಗಷ್ಟೇ. ಸೊ ಆ ರೀತಿ ಪದ್ಧತಿ ಕೂಡ ಇದೆ. ಆ್ಯಂಡ್ ಒಳಗಡೆ ಹೋದಂಗೆ ನಮಗಂತೂ ಯಾವಾಗ ನಾವು ಪೂಜೆ ಸಾಮಾನು ಕೊಟ್ಟು ದರ್ಶನ ಮಾಡಿ ಮತ್ತು ಮಂಗಳಾರತಿ ತಗೊಳ್ಳೋದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಗಡೆ ಬಂದು ಈ ರೀತಿ ಅಶ್ವತ್ಥ ಕಟ್ಟೆ ಹತ್ರ ನಾಗರ ಕಲ್ಲುಗಳ ಮೂರ್ತಿಗಳು ಕೂಡ ಇದೆ, ಇಲ್ಲೂ ಕೂಡ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೇ ನಾವು ಪೂಜೆನ ಮಾಡ್ತಾ ಇದ್ದೀವಿ. ಯಾರಾದರೂ ನೋಡಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡದೇ ಇರೋ ಹಾಗೆ ಈ ಒಂದು ಕೋಟೆ ಮಾರಮ್ಮನ ದೇವಸ್ಥಾನಕ್ಕೆ ಬನ್ನಿ. ಹೊಸೂರಲ್ಲಿ ನಿಮ್ಮೆಲ್ಲ ಕಷ್ಟಗಳಿಗೂ ಕೂಡ ಒಂದು ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅಷ್ಟು ಅದ್ಭುತವಾಗಿದೆ, ಅಷ್ಟು ಒಂದು ವಿಶೇಷತೆ ಆ್ಯಂಡ್ ಅಷ್ಟು ಸಾಕ್ ಶಕ್ತಿ ಹೊಂದಿರುವಂತಹ ದೇವಸ್ಥಾನ ಈ ಒಂದು ಕೋಟೆ ಮಾರಮ್ಮನ ದೇವಸ್ಥಾನ.
ಕಾಣಿಸೋದಿಲ್ಲಲ್ಲ,
ಅಮ್ಮನ.
ಕಾಣಿಸೋದಿಲ್ಲ. ಅಲ್ಲಿ ಸೆಂಟರ್ ನಂದು ಐಬ್ರೋ ಜಾಸ್ತಿ ಆಗ್ಬಿಟ್ಟಿದೆ.
ಹಾಯ್ ಫ್ರೆಂಡ್ಸ್, ಹೊಸೂರಲ್ಲಿ ಕೋಟೆ ಮಾರಮ್ಮ ದೇವಸ್ಥಾನದಲ್ಲಿದ್ದೀರಿ ಏನಮ್ಮ?
ಸೊ ದರ್ಶನ ತುಂಬಾ ಚೆನ್ನಾಗಾಯ್ತು. ಅಮಾವಾಸ್ಯೆ ಆಗಿರೋದ್ರಿಂದ ತುಂಬಾ ಜನ ಇದ್ದಾರೆ.
ತುಂಬ ಆಯಿತು, ತುಂಬ ಜನ, ತುಂಬ ತುಂಬ ಜನ.
So much crowd.
ಅಲ್ಲಿ ಅಲ್ಲಿ ದೇವ್ರನ್ನ ತೋರ್ಸಕಡೆ.
ಸಂತಾನ ಭಾಗ್ಯ ಇಲ್ದಿರೋರಿಗೆ ಈ ಒಂದು ಅಶ್ವತ್ಥ ಮರಕ್ಕೆ ಒಂದು ಗೊಂಬೆ ಥರ ಕೊಡ್ತಾರೆ, ತೊಟ್ಲು ಹಾಗೆ, ಅದನ್ನು ಕಟ್ಟೋದು. ಹಾಗೆ ಏನಾದರೂ ನವಗ್ರಹ ದೋಷ ಇದ್ದರೆ ನವಗ್ರಹಗಳಿಗೆ ಪ್ರದಕ್ಷಿಣೆ ಹಾಕೋದು, ಹಾಗೆ ಅಮ್ಮನ ಹತ್ರ ನಾವು ಬೇಡ್ಕೊಂಡು ಅಮ್ಮನಿಗೆ ಏನಾದರೂ ಹರಕೆನ ಸಲ್ಲಿಸ್ತೀವಿ ಅಂತ ನಮಸ್ಕಾರ ಮಾಡ್ಕೊಳ್ಳೋದು, ಈ ರೀತಿ ನಾನಾ ತರಹದ ಒಂದು ವಿಶೇಷತೆ ಪೂಜೆಗಳನ್ನು ನಾವಿಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು.
ಆರಾಮ ಸರ್ ಸರ್ ಹಂಗ ಸರ್ಜಾಪುರ ಇಲ್ಲ.
ಪೂಜೆ ಎಲ್ಲ ಮುಗಿಸಿ ಬರಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ಲಿ ರಾಜು ಅವರ ಮ್ಯಾನೇಜರ್ ಕೂಡ ಸಿಕ್ಕಿದ್ರು. ಸೊ ಅವ್ರ ಹತ್ರ ಸ್ವಲ್ಪ ಕೂಡ ಮಾತಾಡಿದ್ದು, ಅವ್ರಿಗೂ ಕೂಡ ತುಂಬ ಖುಷಿ ಆಯಿತು. ಸೊ ಟ್ರಾವೆಲ್ ಮಾಡಿ ಆ ಒಂದು ಬಿಸಿಲಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇತ್ತು. ಸೊ ಆನ್ the way ಬರ್ತಾ ಬೇಕ್ರಿದಲ್ಲಿ ಹಾಗೆ ಜ್ಯೂಸ್ ಕುಡಿದು ಒಂದು ಸ್ವಲ್ಪ ಸ್ನ್ಯಾಕ್ಸನ್ನು ತೊಗೊಂಡು ಹಾಗೆ ಮನೆಗೆ ಹೋಗಬೇಕಾದ್ರೆ ಲಂಚ್ ಕೂಡ ನಾವು ಅಲ್ಲೇ ಒಂದು ಎಕ್ಸಲೆಂಟ್ ಡಾಬಾ ಇದು ಹೇಳಬೇಕು ಅಂದರೆ ನಮಗೆ ನಮ್ಮ ಸೈಡಲ್ಲಿ ನಿಯರ್ ಬೈ ಹೈವನ್ ಡಾಬಾ ಅಂತ. ಸೊ ಅಲ್ಲಿ ಹೋಗಿ ಊಟನ ತೊಗೊಂಡು ಹಾಗೆ ಬುಡ್ಡುಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಕೊಡಿಸಿ ಅವನು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಅದಾದ ಮೇಲೆ ಮನೆಗೆ ಹೋದ್ವಿ.
ನೈಸ್. ಮಮ್ಮ ತಗೊಬಂದಿದ್ದು ರೋಟಿ.
ಕ್ಯಾಪ್ ಎಲ್ಲಿದೆ?
ನಂಗ್ ನಿದ್ದೆ ಬಂದಿದೆ.
ಪುಟ ಡಿಕ್ಕಿನಾಗ ಹಂಗೆ ಐತದು.
ಹಾಂ, ಏನು
ಅದು ಅದು ಹಂಗೆ.
ಫ್ರೆಂಡ್ಸ್, ದೇವಸ್ಥಾನದಿಂದ ಹಾಗೆ ಬೇಕರಿ ಹತ್ರ ಹೋಗಿ ಜ್ಯೂಸ್ ಕುಡಿದು, ಅಲ್ಲಿಂದ ಅಗೇನ್ ಡಾಬಾ ಹತ್ರ ಹೋಗಿ ಊಟ ತಗೊಂಡು ಮನೆಗೆ ಬಂದು ಕ್ವಿಕ್ಕಾಗಿ ಊಟ ಮುಗಿಸಿ, ಜಸ್ಟ್ ನಾವು ಟ್ಯೂಷನ್ ಕ್ಲಾಸೆಲ್ಲ ಮುಗಿಸಿ, ಮಕ್ಕಳು ಈಗ ತಾನೇ ಹೋದರು. ಆ್ಯಂಡ್ ಲಡ್ಡು ಕೂಡ ಬಂದ, ಅವನಿಗೂ ಕೂಡ ಊಟ ಹಾಕ್ಕೊಟ್ಟೆ. Because ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಪಲಾವ್ ಮಾಡಿದ್ದೆ. ಸೊ I show you. ಆ ಪಲಾವ್ ಸ್ವಲ್ಪನೇ ಇತ್ತು, ಮನೆಗೆ ಬಂದರೆ ಆಮೇಲೆ ಯಾರಿಗೂ ಸಾಲಲ್ಲ ಅಂತ ಹೇಳಿಬಿಟ್ಟು. ಹ್ಞೂ ಸೊ ಅಲ್ಲೇನೆ ಡಾಬಾದಲ್ಲಿ ವೆಜಿಟೇಬಲ್ ದಾಲ್ ರೈಸ್ ಹಾಗೆ ರೋಟಿ, ಮಶ್ರೂಮ್ ಕರಿನ ತೊಗೊಂಡು ಬಂದಿದ್ವಿ. ಸೊ ಅದನ್ನೇ ತಿಂದು ಈಗ ಕ್ಲಾಸಸ್ ಎಲ್ಲ ಮುಗಿಸಿ ಬುಡ್ಡುನ ಮಲಗಿಸಿ, ಲಡ್ಡುಗೆ ಈಗ ಹಾಲು ಹಾಗೆ ನನಗೆ ಕಾಫಿ ಮಾಡ್ಕೊಂಡು ಕುಡಿಬೇಕು. ಉಫ್, because ಮಾರ್ನಿಂಗಿಂದನೇ ಕೆಲಸ ತುಂಬ ಆಯಿತು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ಫ್ರಮ್ ಹೊಸೂರು ಟು ಇಲ್ಲಿಗೆ ತುಂಬಾ ಟ್ರಾವೆಲ್ ಆಗುತ್ತೆ. And back to back classes ತೊಗೊಂಡು ಟಯರ್ಡ್ ಆಗಿರೋದ್ರಿಂದ I need a strong coffee ನಾವು. ಆ್ಯಂಡ್ ಇದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇದಕ್ಕೂ ಮುಂಚೆ ಏನೇನು ಶೂಟ್ ಮಾಡಲಿಲ್ಲ ನಾನು ಆಫ್ಟರ್ ಅಲ್ಲಿಂದ ಬಂದ ಮೇಲೆ. ಬಟ್ ಇದು ಒಂದು ವಿಷಯ ಹೇಳಬೇಕಾಗಿತ್ತು, ಸೊ ಹೇಳಿಬಿಟ್ಟು ಈಗ ಕಾಫಿ ಮಾಡಬೇಕು. ಕಾಫಿ ಮಾಡಿ ಶೇರ್ ಮಾಡ್ತೀನಿ. ಆ್ಯಂಡ್ ಸಮ್ ಆಫ್ ಈಗ ಬ್ಯಾಕ್ ಸೈಡ್ ನೋಡ್ತಾ ಇದ್ರಲ್ವಾ, ಸೊ ಈ ಒಂದು ಕುಶಾನ್ಸ್ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದಾಗ ಸೊ ಇನ್ ಡೀಟೇಲ್ಡ್ ಆಗಿ ಶೇರ್ ಮಾಡಿ ಎಲ್ಲಿ ತೊಗೊಂಡಿದ್ದು, ಯಾವ ರೀತಿ ಇರುತ್ತೆ ಕ್ವಾಲಿಟಿ, ಆ್ಯಂಡ್ ನೀವು ಆಲ್ಮೋಸ್ಟ್ ಎಲ್ಲನೂ ಮೀಶೋದಲ್ಲೇ ಪರ್ಚೇಸ್ ಮಾಡ್ತೀರಲ್ಲ, ಹೆಂಗೆ ಕ್ವಾಲಿಟಿ ನೀವು ಬಿಲೀವ್ ಮಾಡ್ತೀರಾ, ಹೇಗೆ ಏನು ಅಂತ I show you the cushion ಹಾಗೆ ಕುಷನ್ ಕವರ್ಸ್ ಯಾವುದೆಲ್ಲ ಇದೆ ನನ್ನ ಹತ್ರ ಅನ್ನೋದನ್ನ ಎಲ್ಲನೂ ಡೀಟೇಲ್ಡ್ ಆಗಿ ಶೇರ್ ಮಾಡ್ತೀನಿ after a strong coffee break.
So friends, ಸಂಜೆ ಪೂಜೆ ಕೂಡ ಮಾಡಿದ್ದಾಯಿತು. ನಮ್ಮ ಮನೆ ದೇವ್ರ ಮನೇಲಿ ರೆಡ್ ಕಲರ್ ಹೂವು ಇಟ್ಟಿಲ್ಲ ಅಂತ ಹೇಳಿದ್ರೆ ಏನೋ ಒಂದು ಸ್ವಲ್ಪ ಬೋರ್ ಬೋರಿಂಗಾಗಿ ಕಾಣುತ್ತೆ. ಬಟ್ it's okay, ಸ್ವಲ್ಪನೇ ಹೂವು ಇತ್ತು. ಆ್ಯಂಡ್ ಇನ್ನು ನಾಳೆ ಬೇರೆ ಅಮ್ಮನ ಮನೆಗೆ ಹೋಗೋದ್ರಿಂದ ಅಲ್ಲಿ ತೊಗೊಂಡು ಬರೋಣ ಫ್ರೆಶ್ ಆಗಿ, ಅಮ್ಮನ ಮನೆ ಹತ್ರನೇ ಬರುತ್ತೆ ಹೂವುಗಳು, ಸೊ ಅಲ್ಲಿ ತೊಗೊಬರೋಣ ಅಂತ ಹೇಳಿ ಇರೋ ಹೂವನ್ನೇ ಇಟ್ಟು ಅಮಾವಾಸ್ಯೆ ಪೂಜೆನ ಮುಗಿಸಿದ್ದೀನಿ ಈ ರೀತಿ. ಎಸ್, ಆ್ಯಂಡ್ ಇನ್ನು ಡಿನ್ನರ್ಗೆ ಕುಕ್ಕಿಂಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ರಾಜು ತರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಕಿಚನ್ ನೋಡ್ಬೋದು ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ನಾನು. ಈ ರೀತಿ ಒಂಥರ ಅಡುಗೆ ಮಾಡಬೇಕು ಅಂತಿರುತ್ತೆ, ಬಟ್ ಹಸ್ಬೆಂಡ್ಸ್ ಕಾಲ್ ಮಾಡಿ ಇಲ್ಲ ಮಾಡಬೇಡ ನಾನು ತರ್ತೀನಿ ಅಂತ ಹೇಳಿದಾಗ ಆ ಒಂದು ಖುಷಿ ಇದೆಯಲ್ಲ, ಅದು ಅನ್ಎಕ್ಸ್ಪ್ರೆಸಬಲ್. ಏನು ಹೇಳ್ತೀರಾ? ಅದರಲ್ಲೂ ನಮ್ಮಂಥ ಹೆಣ್ಮಕ್ಳಿಗೆ ಅಯ್ಯೋ ಹೊರಗಡೆಯಿಂದ ತಂದರೆ ಸಾಕಪ್ಪ ಅನ್ನೋ ಥರ ಕ್ಯಾಟಗರಿನ ರಿಸೀವ್ ಮಾಡೋರು ಇರ್ತಾರೆ. ಅಯ್ಯೋ ಬೇಡ ರೀ, ನಾವು ಮನೇಲೇ ನಾವು ಮಾಡ್ತೀವಿ, ಏನಕ್ಕೆ ತರಕ್ಕೆ ಹೋಗ್ತೀರಾ ಅಂತ ಹೇಳೋರು ಇದ್ದಾರೆ. ಬಟ್ ನಾನು ಟೂ ಟೈಪಲ್ಲೂ ಬರ್ತೀನಿ. ಬಟ್ ಫೈನ್, it's okay, ತರಲಿ, ಹೇಗಿದ್ರು ನಾಳೆ ಅಮ್ಮನ ಮನೆಗೆ ಹೋಗಬೇಕು.
ಒನ್ ಡೇ ಆದರೂ ರೆಸ್ಟ್ ಬೇಕಾಗತ್ತಲ್ವಾ. ಸೊ ಕಿಚನ್ ಈಗ ಕಂಪ್ಲೀಟ್ಲಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ನೋಡಿ, ಟ್ಯೂಷನ್ ಎಲ್ಲ ಮುಗ್ದಾದ್ಮೇಲೆ ಎಷ್ಟು ಮೆಸ್ಸಿ ಆಗಿದೆ ಇಲ್ಲಿ ಎಲ್ಲ ಕಡೆ, ಪೇಪರ್ಸ್, ಬ್ಯಾಗ್, ಟಾಯ್ಸ್ ಆ್ಯಂಡ್ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಕೂತ್ಕೋತಾರಲ್ವ, ಸೊ ಹಾಗೆ ಹಿಂಗೆ ಆಗಿದೆ. ಸೋಫಾ ಕ್ಲಾತ್ಸ್ ಎಲ್ಲ ಮತ್ತೆ ರೆಡಿ ಮಾಡಬೇಕು. And these are my two chubbies. Why so laughing? ಬುಡ್ಡುಮಾ, ಏನು ನೋಡ್ತಾ ಇದೀಯಾ? ಬಾ ಅಂಬಾ, ಅಂಬಾ ನೋಡ್ತಾ ಇದೀಯಾ? ಓಕೆ, ಹೌದಾ? ಹೌದು, ಹೌದಾ? ಹೌದು. ಹೀಗೆ ಟೇಸ್ಟ್ ನೋಡ್ತಾ ಇದ್ರೆ ಯಾರಿಗೂ ಉಳಿಯೋದಿಲ್ಲ ನೀತು. ನಾವಾಗ್ಲಿಂದ ಅದನ್ನೇ ಹೇಳ್ತಾ ಇರೋದು. ಹೌದಾ? ದೀಪ ಹಚ್ಚಿದ್ದೆ ನಾನು. ವೈಟ್ ಶೋ. ಓ, ಒಂದು ಆರೋಗಿದೆ. ಒಂದು ಪ್ರಾಡಕ್ಟ್ ಡೀಟೇಲ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಸೊ ನೀವು ವ್ಲಾಗನ್ನು ನೋಡಲೇಬೇಕು, ಸೊ that ನಿಮಗೆ ಒಂದು ಕ್ಲಿಯರ್ ಇನ್ಫಾರ್ಮೇಷನ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ಈಗ ನಾನು ರೀಸೆಂಟಾಗಿ you can see cushions. So ಕುಶನ್ಸನ್ನು ನಾನು ತೋರಿಸಿದಾಗ ಇನ್ಸ್ಟಾಗ್ರಾಮಲ್ಲಿ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ಕೊಡಿ, ಹೇಗೆ ನೀವು ಮೀಶೋದಲ್ಲಿ ಬಿಲೀವ್ ಮಾಡ್ತೀರಾ, ಕ್ವಾಲಿಟಿ ಆಗಿರುತ್ತಾ, ವರ್ತ್ ಆಗಿರುತ್ತಾ ಅಂತ ಹೇಳಿ. ಡೆಫಿನೆಟ್ಲಿ ವರ್ತ್ ಆಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ, ಟ್ರಸ್ಟ್ ಮೀ. ಕುಷನ್ ಪಿಲ್ಲೋಸ್ ಆಗಿರ್ಬೋದು, ಕುಷನ್ ಕವರ್ಸ್ ಆಗಿರ್ಬೋದು, ಅದ್ಭುತವಾಗಿರುತ್ತೆ. ಸೊ ಈಗ ನಾನು ರೀಸೆಂಟಾಗಿ ಬೈ ಮಾಡಿರೋದ್ರಲ್ಲಿ ಫೋರ್ ಸೆಟ್ಸನ್ನು ನಾನು ತರಿಸ್ಕೊಂಡಿದ್ದೀನಿ. ಫೋರ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕುಷನ್ಸ್ ಅಂತ ಬಂದಾಗ ಸ್ವಲ್ಪ ಡಾರ್ಕ್ ಕಲರ್ಸನ್ನೇ ನಾನು ಚೂಸ್ ಮಾಡ್ತೀನಿ, because all the time ನಾವು ಕುಷನ್ಸನ್ನು ಯೂಸ್ ಮಾಡ್ತಾನೆ ಇರ್ತೀವಿ. ಹೇಳಬೇಕು ಅಂತಂದರೆ ಫಾರ್ ಅ ಬಿಗ್ ಎಕ್ಸಾಂಪಲ್, ಮಲ್ಕೋಬೇಕಂದ್ರೆ ಅಷ್ಟೇ, ಪಿಲ್ಲೋ ಎಲ್ಲೋ ಹೋಗಿದೆ ರೂಮಲ್ಲಿ ಹೋಗಿ ಎತ್ಕೊಂಡ್ಬರೋದಕ್ಕಿಂತ ಈ ಒಂದು ಕುಷನ್ಸ್ ಇಟ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮನೇಲಿ ಹಾಗೇನೆ. ಸೊ ಟಿ ವಿ ನೋಡ್ಬೇಕಂತಂದ್ರೆ ಕುಷನ್ಸ್ ತಲೆ ಕೆಳಗಡೆ ಇಟ್ಕೊಂಡ್ಬಿಡ್ತಾರೆ ಆ ಥರ. ಆ್ಯಂಡ್ ಎಲ್ಲರ ಮನೇಲೂ ಅದೇ ರೀತಿ ಅಂತ ಅನ್ಕೋತೀನಿ. ಸೊ ರೀಸೆಂಟಾಗಿ ನಾನು ಆಲ್ರೆಡಿ ಟೂ ಯೂಸ್ ಮಾಡಿದ್ದೀನಿ, ಒಂದು ಒಂದು ಬ್ಲೂ ಕಲರ್. ಸೊ ನಾನು ಇಲ್ಲಿ ಪಿಕ್ಚರ್ ಪಿನ್ ಮಾಡ್ತೀನಿ ನೋಡಿ. ಸೊ ಈ ಒಂದು ಕುಷನ್ ಯೂಸ್ ಮಾಡಿದ್ದೀನಿ. ಆ್ಯಂಡ್ ರೀಸೆಂಟಾಗಿರೋದು ಈ ಒಂದು ಗೋಲ್ಡನ್ ವಿತ್ ಬ್ರೌನ್, ತುಂಬಾ ರಿಚ್ ಆಗಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಅದರಲ್ಲೂ ಲಿವಿಂಗ್ ಏರಿಯಾಗೆ. And rest of two cushion covers ಬಂದ್ಬಿಟ್ಟು ಇದು. ಸೊ ಈ ಒಂದು ಪ್ಯಾಟರ್ನ್ ಆ್ಯಂಡ್ ಈ ಒಂದು ಪ್ಯಾಟರ್ನ್ ನಾನು ನಿಮಗೆ ಒಂದೊಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆ್ಯಂಡ್ ಮೀಶೋದಲ್ಲಿ ತೊಗೊಂಡ್ರೆ ಯಾವ ರೀತಿ ಇರುತ್ತೆ ವಿತ್ ಪ್ರೈಸ್ ಆ್ಯಂಡ್ ಪಿಕ್ಚರ್ ಅನ್ನೋದನ್ನ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ತುಂಬಾ ಕ್ವಾಲಿಟಿ ಆಗಿದೆ ಆ್ಯಂಡ್ ರಿವ್ಯೂಸ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ ಕುಷನ್ಸ್ಗೆ. ಹಾಂ ನೋಡಿ. ಸೊ ಇದೆಲ್ಲ ಇನ್ನೂ ನಾನು ಹಾಕಿಲ್ಲ, ಸೊ ತುಂಬ ಹೊಸದಾಗೇನೆ ಇದೆ. ಸೊ ಎಲ್ಲದಕ್ಕೂ ಈ ರೀತಿ ಜಿಪ್ ಪ್ಯಾಟರ್ನಲ್ಲೇ ಇರುತ್ತೆ ಕುಷನ್ನು. ಆರಾಮ್ಸೆ ನೀವು ವೀಕ್ಲಿ ಒನ್ಸ್ ಚೇಂಜ್ ಮಾಡೋದ್ರೂ ತುಂಬ ಡಿಫ್ರೆಂಟಾಗಿ ನಿಮಗೆ ಲಿವಿಂಗ್ ಏರಿಯಾ ಲುಕ್ ಕೊಡುತ್ತೆ ವಾರದಿಂದ ವಾರದಕ್ಕೆ. ಸೊ ನಾನಂತೂ ವಾರಕ್ಕೆ ಒಂದ್ಸಲಿ ಕುಷನ್ಸ್ ಕವರ್ಸ್ ಎಲ್ಲನೂ ಚೇಂಜ್ ಮಾಡ್ತಾನೆ ಇರ್ತೀನಿ. ಸೊ ವೀಕ್ಲಿ ಒನ್ಸ್ ಚೇಂಜ್ ಮಾಡೋದ್ರಿಂದ ಜಸ್ಟ್ ನಾರ್ಮಲ್ ವಾಟರಲ್ಲೇ ಒನ್ಸ್ ಒಂದ್ಸಲ ವಾಶ್ ಮಾಡಿದ್ರೆ ಸಾಕು. ಸೆಟ್ ಆಫ್ ಫೈವ್ ಬರುತ್ತೆ. Cushion covers all comes with set of five ಅಲ್ಲಿ ಅಲ್ವಾ. ಸೊ ಆಲ್ this ಇದು ಫೈವ್ ಇದೆ. ಆ್ಯಂಡ್ ರೀಸೆಂಟಾಗಿ ಈಗ ನಾನು ಹಾಕಿರೋದು ಕೂಡ ಫೈವ್ ಇದೆ. And this peacock pattern cushion ಅಂತೂ ತುಂಬಾ ಚೆನ್ನಾಗಿತ್ತು. ಟೆಕ್ಸ್ಚರ್ ಬಂದು ಸ್ವಲ್ಪ ಸಾಫ್ಟ್ ಆಗಿದೆ. ಸೊ ಒಂದು ರೀತಿ ಸಾಫ್ಟ್ ಕ್ಲಾತ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇದೆ ಕುಷನ್ ನೋಡಿ. ಸೊ ಪಿಕಾಕ್ ಥೀಮಲ್ಲಿ ಇದು ಕೂಡ ತುಂಬ ಬುಡ್ಡು, ಇದು ತುಂಬ ಹೈಲೈಟಿಂಗ್ ಆಗಿರುತ್ತೆ ನಿಮ್ಮ ಲಿವಿಂಗ್ ಏರಿಯಾಗೆ ಹಾಕಿದ್ರೆ. So so this are my recent new cushion cover. And ಈ ಕಡೆ two, so five set of cushions ಬರುತ್ತೆ and five cushion covers also from Meesho. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಸೊ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಹಬ್ಬಗಳೆಲ್ಲ ಬರುತ್ತೆ, ಆ, ಹಾಗೆ ಊರಹಬ್ಬಗಳೆಲ್ಲ ಬರುತ್ತೆ, ರೆಸ್ ಗೆಸ್ಟ್ಸ್ ಎಲ್ಲ ಬರ್ತಾ ಇರ್ತಾರೆ. ಮನೆ ನಾವು ಒಂದಕ್ಕಿಂತ ಮತ್ತೊಂದ್ಸಲಿ ಇನ್ನೊಂದು ಪ್ರತಿ ಸಲ ಬಂದಾಗ್ಲೂ ಹೊಸ ಹೊಸ ಲುಕ್ ತೋರಿಸ್ಬೇಕು ಅಂತ ಹೇಳಿದ್ರೆ ಈ ರೀತಿ ಏನಾದರೂ ಚೇಂಜಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಬ್ಯೂಟಿಫುಲ್ ಆಗಿರುತ್ತೆ. ಅದರಲ್ಲೂ ಈ ರೀತಿ ವುಡ್ ಸೋಫಾಗಳಿದ್ದಾಗ ಕುಷನ್ಸ್ ಇಟ್ಟಾಗಂತೂ ಅಮೇಝಿಂಗ್ ಆಗಿರುತ್ತೆ. ಒಂದು ಕುಷನ್ ಕವರ್ಸ್ ಲಿಂಕ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಸೊ ವೇಟ್ ಮಾಡಿ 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 ಇದೇನು rice?
Egg rice, dal rice.
This is That is this is what?
ಮನೆ.
Pepper chicken. ಪೂಜೆ ಎಲ್ಲ ಆಯಿತು. So non veg. Okay friends, ಊಟ ಮಾಡಿದ್ದಾಯಿತು. ಆ್ಯಂಡ್ ಹೋಪ್ ಇವತ್ತಿನ ಡೇ ತುಂಬ ಗ್ರೇಟ್ಫುಲ್ ಆಗಿತ್ತು, ಬ್ಲೆಸ್ಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು ವಿತ್ ಫ್ಯಾಮಿಲಿ ಜೊತೆ. ಆ್ಯಂಡ್ ಅಮ್ಮನ ದರ್ಶನ ಮಾಡಿ ಕೂಡ ತುಂಬ ಖುಷಿ ಆಯಿತು. ಸೊ ಅಮಾವಾಸ್ಯೆ ಅಂತೀರಾ, ನಾನ್ ವೆಜ್ ತಿನ್ಬೋದಾ ಅಂತೆಲ್ಲ ಕೇಳ್ತೀರಾ. ಸೊ ನಾವು ತಿಂತೀವಿ ಆ, ಅಮಾವಾಸ್ಯೆ ಇದ್ರೂ. ಹುಣ್ಣಿಮೆ ಪೌರ್ಣಮಿ ಟೈಮಲ್ಲಿ ತಿನ್ನೋದಿಲ್ಲ ಅಷ್ಟೇ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಸಹ. ಸೊ ಇದಕ್ಕೂ ಕಮೆಂಟ್ ಮಾಡಿಬಿಡಿ ಏನಕ್ಕೆ ಅಮಾವಾಸ್ಯೆ ಟೈಮಲ್ಲಿ ತಿಂತೀರಾ ಅಂತ. ಆ್ಯಂಡ್ ಯಾ, ಇದನ್ನೆಲ್ಲ ಹೇಳ್ತಾ ಇದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟವಾಗಿದೆ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So and then take care, miss me and bless me. Lots of love you all. Tata, take care, bye.